ಲಯನ್ಸ್ ಇಂಟರ್ನ್ಯಾಷನಲ್ 317C ಮತ್ತು ಲಿಯೋ ಜಿಲ್ಲೆ 317C ಇದರ ಆಶ್ರಯದಲ್ಲಿ ದೀಪಾವಳಿ ಆಚರಣೆಯ ಸಂಭ್ರಮ ಕೊರಂಗ್ರಪಾಡಿಯ ಕರುಣಾಲಯ ವೃದ್ಧಾಶ್ರಮದಲ್ಲಿ ಬುಧವಾರ ಜರುಗಿತು. ವೃದ್ಧಾಶ್ರಮದಲ್ಲಿ ಇರುವವರಿಗೆ ದೀಪಾವಳಿ ಆಚರಣೆ ದೂರದ ಮಾತಾಗಿದೆ. ಆಶ್ರಮದಲ್ಲಿ ದೀಪಾವಳಿ ಆಚರಿಸುವ ಮೂಲಕ ವಿಶಿಷ್ಟ ಕಾರ್ಯಕ್ರಮ ಹಮ್ಮಿಕೊಂಡ ಲಯನ್ಸ್ ಇಂಟರ್ನ್ಯಾಷನಲ್ 317C ಮತ್ತು ಲಿಯೋ ಜಿಲ್ಲೆ 317C ಈ ಸೇವಾ ಸಂಸ್ಥೆಯ ಮೂಲಕ ಮಾನವೀಯ ಕಾರ್ಯ ನಡೆಯಿತು. ದೀಪಾವಳಿ ಆಚರಣೆ, ಮನೋರಂಜನೆ ಹಾಗೂ ವಿವಿಧ ಸ್ಪರ್ಧಾ ಕಾರ್ಯಕ್ರಮ ನಡೆಯಿತು. ಲಿಯೋ ಜಿಲ್ಲಾ ಮೆಂಟರ್ ಲಯನ್ ಜಯಕರ್ ಶೆಟ್ಟಿ ಇಂದ್ರಾಳಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ನಾನು CSI ಮುನ್ನಡೆಸುವಂತ ಸಂಸ್ಥೆಗಳಿಗೆ ನಾನು ಹೊಸಬಲ್ಲ. ಸಹಜೀವನ, ವಾತ್ಸಲ್ಯ ಮತ್ತೆ ಕರುಣಾಲಯ, ಈ ಮೂರು ಸಂಸ್ಥೆಗಳನ್ನು ಇವತ್ತು CSI ದಕ್ಷಿಣ ಪ್ರಾಂತ್ಯದ ಅದರ ಒಂದು ಅಂಗಸಂಸ್ಥೆಯಾದ CSI ಅವರು ಮುನ್ನಡೆಸ್ತಾ ಇದ್ದಾರೆ. ನಾನು ಯಾವತ್ತೂ ಹೇಳುವಂತ ಒಂದು ಮಾತು, ಯಾಕಂದ್ರೆ ಇವತ್ತು ಆಸ್ಪತ್ರೆಯನ್ನು ಹೇಳಿದ ಒಂದು ರೀತಿಯಲ್ಲಿ ವ್ಯವಹಾರ, ಆದರೆ ಮಿಷನ್ ಹಾಸ್ಪಿಟಲ್ ಅಂತ ಹೇಳುವಂಥದ್ದು ಇವತ್ತು ಶತಮಾನದ ಸಾಮೀಪ್ಯದಲ್ಲಿದೆ. 100ನೇ ವರ್ಷದ ಸಂಭ್ರಮವನ್ನು ಆಚರಣೆ ಮಾಡುವ ಈ ಸಾಮೀಪ್ಯದಲ್ಲಿ ನಮ್ಗೆಲ್ಲ ಗೊತ್ತುಂಟು. ಇಲ್ಲಿ ಇದ್ದವರು ಸಹ ಮಿಷನ್ ಹಾಸ್ಪಿಟಲ್ ಹೆಸರು ಕೇಳಿದ್ರಲ್ಲ ಮುಂಚೆ?
ಹೌದು ಹೇಳಿ.
ಮಿಷನ್ ಹಾಸ್ಪಿಟಲ್ ಈಗ ಲಂಬಾಣಿ LMH ಅಂತ ಹೇಳ್ತೇವೆ. ಮಿಷನ್ ಹಾಸ್ಪಿಟಲ್ ಹೆಸರು ಕೇಳಿದ್ರಲ್ವಾ? ಅನೇಕರು ಅಲ್ಲಿ ಹುಟ್ಟಿರ್ಬೋದು.
ಸ್ಟೂಡೆಂಟ್ಸ್ ಅವರ ವಾಯ್ಸ್ ಬರಲಿ. ಗಟ್ಟಿ.
ಅನೇಕರಲ್ಲಿ ತಮ್ಮ ಜನನ ಸ್ಥಾನ ಎಲ್ಲಿ ಅಂತ ಹೇಳಿದ್ರೆ ಮಿಷನ್ ಹಾಸ್ಪಿಟಲ್. ಅದರಲ್ಲಿ ನಾನೊಬ್ಬ, ನಾನು ಹುಟ್ಟಿದ್ದು ಮಿಷನ್ ಹಾಸ್ಪಿಟಲ್. ಇಲ್ಲಿರುವ ಅನೇಕ ಹುಟ್ಟಿದ್ದು ಮಿಷನ್ ಹಾಸ್ಪಿಟಲ್. ಅಲ್ಲಿ ವೈದ್ಯರು ಎಷ್ಟು ಪರಿಣಿತರ, ಅದಕ್ಕಿಂತಲೂ ಜಾಸ್ತಿ ಪರಿಣಿತರು ದಾದಿಯರು. ನಾನು ಮೊನ್ನೆ ಒಂದು ವೇದಿಕೆಯಲ್ಲಿ ಹೇಳಿದೆ, ನಾನು ವೈದ್ಯರಿಗಿಂತ ಏನು ನಾವು ಕಮ್ಮಿ ಇಲ್ಲ ಅಂತ. ದಾದಿಯರೇ ಹೆರಿಗೆ ಮಾಡಿದ ಅನೇಕ ದಿನಗಳನ್ನು ನಾವು ನೆನೆಸ್ತಾ ಇದ್ದೇವೆ. ಮತ್ತೆ ಸೇವೆಗೆ ಇನ್ನೊಂದು ಮುಖ, ಅದು ಖಂಡಿತವಾಗಿಯೂ ಮಿಷನ್ ಹಾಸ್ಪಿಟಲ್.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಂಯೋಜಕ ಮೊಹಮ್ಮದ್ ಮೌಲಾ, ಲಿಯೋ ಜಿಲ್ಲಾ ಅಧ್ಯಕ್ಷ ಶಾರೋನ್ ಮಾಬಿನ್, ಉಪಾಧ್ಯಕ್ಷೆ ಪ್ರಜ್ಞಾ, ಜಯಪ್ರಕಾಶ್ ಹೆಗ್ಡೆ ಮುಂತಾದವರು ಉಪಸ್ಥಿತರಿದ್ದರು.
ಈ ವೃದ್ಧಾಶ್ರಮಗಳಲ್ಲಿ ಇರುವ ಹಿರಿಯರೊಂದಿಗೆ ಆಚರಿಸಬೇಕು ನಾವು ನಿರ್ಧರಿಸಿ ನಾವು ಈ ರೋಹಿಯವರನ್ನು ಕೇಳಿಕೊಂಡಾಗ, ರೋಹಿ ರತ್ನಾಕರ್ ಅವರನ್ನು ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿ ನಮಗೆ ಅವಕಾಶ ನೀಡಿದ್ದಾರೆ. ನಾವು ಆಚರಿಸುವ ಹಬ್ಬಗಳು, ನಮ್ಮ ಸಂತೋಷಗಳು ನಿಜವಾಗಿ ಸ್ವಾರ್ಥಕ ಆಗಬೇಕಾದರೆ ಆ ಸಂತೋಷವನ್ನು ಇತರರಿಗೆ ಹಂಚಿಕೊಳ್ಳಬೇಕು. ಆಗಲೇ ನಮ್ಮ ಆ ಹಬ್ಬಗಳು, ಆ ಸಂತೋಷಗಳು ದೇವರಿಗೆ ಮೆಚ್ಚುಗೆ ಆಗುತ್ತದೆ.
ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲು ನಮ್ಮ lion district governor lion Mohammed Hanif ಬರಬೇಕಿತ್ತು. ಅವರು ಕಾರಣಾಂತರದಿಂದ ಸ್ವಲ್ಪ ತಡ ಆಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಮಾರ್ಗದರ್ಶಕರು ಲಯನ್ PDG ಅವರು ಮತ್ತು ನಮ್ಮ ಲಿಯೋ ಮೆಂಟರ್ JK Shetty Indralli ಅವರು ನಿಮಗೆ ಅತಿ ಪರಿಚಯ. ಅವರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅವರನ್ನು ಕೇಳಿಕೊಂಡಾಗ ಅವರು ನಮಗೆ ಒಪ್ಪಿಕೊಂಡಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಲಿಯೋ ಪ್ರೆಸಿಡೆಂಟ್ ಶರಣ್ ಮೆಬೆನ್ ಅವರು, ಡಿಸ್ಟ್ರಿಕ್ಟ್ ಲಿಯೋ ಪ್ರೆಸಿಡೆಂಟ್ ಅವರು ಬೆಳಿಗ್ಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ತೆಕ್ಕಟ್ಟೆ ಕುಂದಾಪುರ ಹೋಗಿ ಅವಸರ ಮುಗಿಸಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸಿದ್ದೇನೆ. ಅದೇ ರೀತಿ ಪ್ರಜ್ಞಾ VP ಅವರು, JP ಅವರನ್ನು ಕೂಡ ನಾನು ನಮ್ಮೊಟ್ಟಿಗೆ ಪ್ರತಿಯೊಂದು ಕಾರ್ಯಕ್ರಮ ಅವರು ಭಾಗಿಯಾಗ್ತಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು ಆದ JP ಅವರು, ಜಯಪ್ರಕಾಶ್ ಭಂಡಾರಿ ಅವರು ನಮ್ಮೊಟ್ಟಿಗಿದ್ದಾರೆ, ಲಯನ್ ದಿಗ್ಗಜರು, ಅವರು ಕೂಡ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ನೆರೆಯವರು, ನಮ್ಮ ಉತ್ತಮ ಫ್ರೆಂಡ್ ಅವರು ಆದ ನಾರಾಯಣ ನಂಬೆ ಅವರು ಇಲ್ಲಿ ಅವರಾಗಿ ಹೇಳಿಕೊಂಡು ನಿಮ್ಗಾಗಿ.
ಗ್ರ್ಯಾಬ್ ಮಾಡ್ಲಿಕ್ಕೆ ಅಪರ್ಚುನಿಟಿ ಸಿಕ್ಕಿದೆ 50-60 ವರ್ಷ ತನಕ. ಈಗ ಎಂತೆಲ್ಲ ಟ್ಯಾಲೆಂಟ್ ಉಂಟು ಅದನ್ನು ಮೇ ಬಿ ಬುಕ್ಸ್ ಅಲ್ಲಿ ಬರೆಯೋದಿರ್ಬೋದು, ಅಥವಾ ನಿಮ್ಮದು ಎಂತಾದ್ರು ಟ್ಯಾಲೆಂಟ್ ಇಲ್ಲಿ ನಿಮ್ಗೆ ಒಂದು ಫ್ರೀ ಟೈಮ್ ಅಲ್ಲಿ ನಿಮ್ಮ ಅದನ್ನು ನಿಮ್ಗೆ ಟ್ಯಾಲೆಂಟ್ ಅನ್ನು ತೋರಿಸ್ಬೋದು. ನಾವು we are always welcome. ಒಂದು ನಾನು ಹೇಳ್ಬೇಕಂದ್ರೆ, this is a Christian organization and ಇದು like Maula uncle being a Muslim ಅವರು ಎದುರು ಬಂದು ಇದಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ. And this is a Deepavali celebration. This shows, this is the greatest example I can give for unity, because all the religion are getting together, all each and every age. ಇಲ್ಲಿ ಮಕ್ಕಳು.